ಏ ರಾಮ್ ಕುಂಡಳಿ, ಹಂಗಾದ್ರ ನನ್ನ ಭವಿಷ್ಯ ಸರಿಯಾಗಿ ನೋಡಿ ಹೇಳ್ತೀಯಾ?
ಚಂದಾಗಿ ನೋಡಿ ಹೇಳ್ತೀನಿ ತಗೋ.
ಏನ್ ಕೊಡ್ಬೇಕು?
ಕೈ ಕೊಟ್ರೆ ಹೇಳ್ತೀನಿ.
ಅಲ್ಲ, ಎಲ್ಲಾರು ಮುಖ ನೋಡಿ ಹೇಳ್ತಾರ, ನೀನೇನು ಕೈ ನೋಡಿ ಹೇಳ್ತೀನಿ ಅಂತ ಹೇಳಕತ್ತೀಯಲ್ಲ.
ನೀ ಕೈ ಕೊಡ್ಲಿಕ್ಕಂದ್ರ ಅದು ನೋಡಿ ಹೇಳ್ತೀನಿ.
ಆ? ಏನ್ ನೋಡಿ ಹೇಳ್ತಿ?
ಭವಿಷ್ಯ ಹೇಳ್ತೀನಿ ಅಂದೆ.
ಹಾ ನೋಡು, ನಾನ್ ನಿನಗ್ ಕೈ ಕೊಡ್ತೀನಿ, ತಗೋ.
ಹ್ಮ್.
ಸರಿಯಾಗಿ ನೋಡಿ ಹೇಳ್ಬೇಕಾ ಮತ್ತ?
ಕೈಯಾರೆ ಕೊಟ್ಟರೆ ಕೊಡು ನೀ. ಬಾ ತಾಯಿ. ಹೆಣ್ಣು ಮಕ್ಕಳು ಗಂಡನ ಮನ್ಯಾಗ ಬಾಂಡೆ ತಿಕ್ಕಿ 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 ಕೈಯಾಗಿಲ್ಲ ರೇಖೆಗಳೆಲ್ಲೂ ಅಳಿಕೆ ಹೋಗ್ಯಾವ ತಾಯಿ. ನಾವು ಅದಕ್ಕೆ ಹಿಂಗ ತಿಕ್ಕಿ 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 ನೋಡಿದ್ರ ಗೊತ್ತಾಗ್ತೈತಿ ನಿಮ್ಮ ಭವಿಷ್ಯ.
ಅಲ್ಲ, ಎಂದಾರ ಹೆಣ್ಮಕ್ಳ ಕೈ ಹಿಡ್ದಿ ಇಲ್ಲ, ಹಿಂಗ ಯಾಕೆ ಕಿಚ್ಕಾಕತ್ತಿ? ಮೈ ನೋಸಾಕತ್ತೈತಿ ನಿಂದು. ತಗೋ, ಸರಿಯಾಗಿ ನೋಡಿ ಹೇಳು.
ಬ್ಯಾನ್ ಆತೇನ್ರಿ?
ಯಮಗಂಡ ಕಾಲದಾಗ ಓಡ್ತೈತಿ ತಾಯಿ, ಗುಳಿಗೆ ಕಾಲದಾಗ ಗುಳುಗುಳು ಮಾಡ್ತೈತಿ, ರಾವ್ ಕಾಲದಾಗ ರಾಡಿ ಹಿಡ್ದೈತಿ, ನಿನ್ನ ಕೈಯ ರಾಡಿ ಹಿಡ್ದೈತಿ.
ಮುಸ್ತೈತನ?
ಏ ರಾಮ್ ಕೊಂಡಡಿ, ಬಹುಶಃ ಹೇಳ ಅಂದ್ರ ಏನೇನ ಹೇಳಕತ್ತಿಯಲ್ವ ನೀ?
ಹೌದು ತಾಯಿ, ಹೌದು ಸ್ವಾಮಿ, ನಾವು ಹೇಳುದಂಗೆ ನೀವು ಕೇಳುವಾಗೆ ಹೆಣ್ಣು ಮಕ್ಕಳಿಗೆ ಭವಿಷ್ಯ ಹೇಳುವಾಗ ಗಂಡು ಮಕ್ಕಳು ಕಿವಿಗೊಟ್ಟು ಕೇಳಬಾರದು.
ಅದು ಅಪಶಕುನ.
ಏಯ್ ಅಲ್ಲ, ನಡ್ಬರ್ಕ್ ಯಾಕೆ ಬಾಯಿ ಹಾಕ್ತಿ? ಸ್ವಲ್ಪ ದೂರ ಸರ್ ನಿಂದ್ರು, ಅಲ್ಲಿಂದ್ರು. ನಾನ್ ಸ್ವಲ್ಪ ಭವಿಷ್ಯ ಕೇಳ್ತೀನಿ, ಸುಮ್ನಿಂದ್ರಲ್ಲೇ. ತಗೋ.
ಹರೆ ತುಂಬಿದ ಹಕ್ಕಿಯಂಗ ಮನಸ್ಸು ಓಡತೈತಿ, ಲಗಾಮಿಲ್ಲದ ಕುದುರೆಯಂಗ ನಿನ್ನ ಮನಸ್ಸು ತಿರುಗುತ್ತೈತಿ. ಚಕಲೇಸಿ ಪುಕಲೇಸಿ ಎಂಬ ಮಧು ಹುಡುಗರನ್ನ ಮದುವೆ ಆಗಬೇಕಂತ ನಿನ್ನ ಮನಸ್ಸು ಓಡ್ತೈತಿ. ಇಬ್ಬರದಾಗ ಒಬ್ಬರನ್ನ ಮದುವೆ ಆಗ್ಬೇಕಂತ ನಿನ್ನ ಮನಸ್ಸು ಗಿಣಿಮಿಣಿ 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 ಗಿಣಿ ತಿರುಗಲಾಕತ್ತೈತಿ.
ಈಗ ಹೆಂಗ ಅನ್ಸುತ್ತ?
ಹೌದ್ರಿ, ನೀವ್ ಹೇಳೋ ಮಾತು ನೂರಕ್ ನೂರ್ ಖರೆ ಐತಿ.
ಹೌದಾ?
ಆದ್ರ ಇಬ್ರೊಳಗ ನಾ ಯಾರನ್ನ ಮದ್ವಿ ಆಗ್ಬೇಕು?
ಏನು ಮಾಡ್ಬೇಡ.
ನಾ ಏನ್?
ಚಕಲೇಸಿ ಕಾಲಾಗ ಚಕ್ರೈತಿ, ಕೈಯಾಗ ಕತ್ರೈತಿ. ಅವನು ಮದುವೆ ಆದ್ರ 3 ತಿಂಗಳದಾಗ ಮರಣ ಐತಿ. ಆದ್ರ ಪುಕ್ಲೇಸಿ ಕಾಲಾಗ ಕಂಕಣ ಐತಿ, ಕೈಯಾಗ ಪದ್ಮ ಐತಿ. ಅವನು ಮದುವೆ ಆದ್ರ ನೀನು ಬಹಳ ಬಂಗಾರ ಆಕೈತಿ.
ಅಂದ್ರ ನಾನು ಆ ಪುಕ್ಲೇಶಿ ಮಾವನ ಮದ್ವಿ ಆದ್ರ ನನ್ನ ಬಾಳೆ ಚಂದ ಆಕೈತಿ ಅನ್ನಂಗಾತು.
ಹ್ಞೂ ಹ್ಞೂ.
ಏ ರಾಮ್ ಕುಂಡಡಿ, ಬರೀ ಅಕ್ಕಿನ ಹೇಳ್ತಲೋ, ನಂದಿಟ್ಟು ನೋಡಿ ಹೇಳ ಭವಿಷ್ಯ.
ತಡಿ ಸ್ವಾಮಿ, ನೀವು ಕೈ ನೋಡ್ಬೇಕಾಗಿಲ್ಲ, ಬರೀ ಮುಖ ನೋಡಿದ್ರೆ ಹೇಳ್ತೀನಿ.
ಹೆಣ್ಮಕ್ಳದಷ್ಟ ನೋಡ್ತಾನ ಅವ ಕೈ.
ಬಾಳ ಬರ್ಗೆಟ್ಟನ್ರಿ.
ನಿಮ್ಮಂತ ಹುಡುಗರ ಮುಖ ನೋಡಿದ್ರೆ ಹೇಳ್ತೀವಿ ಸ್ವಾಮಿ.
ನೋಡ್ರಲ್ಲ, ಹೇಳ್.
ಗಂಡು ಮಕ್ಕಳು ಭವಿಷ್ಯ ಹೇಳುವಾಗ ಹೆಣ್ಮಕ್ಳು ಕಿವಿ ಕೊಟ್ಟು ಕೇಳ್ಬಾರ್ದು.
ಹಾ.
ಹೋಗ್ ಹೋಗ್ ಹೋಗ ಕಡೆ.
ನಾನು ದೂರ ಸರಿಬೇಕಾ?
ನೀ ಆಚೆಗೆ ಹೋಗ್ ಹೋಗ್. ಇಲ್ಲ ಬಾವಿ.
ಬಿಸಿ ನೀರ್ ಅದಾವೇನ್ರಿ?
ಇಲ್ರಿ, ಎಲ್ಲ ತಾಡವ್ರಿ. ಒಂದು ಹುಡುಗಿ ಮ್ಯಾಗ ನಿನ್ನ ಮನಸ್ಸೈತಿ, ಆಕೆನ ಮದುವೆ ಆಗ್ಬೇಕಂತ ಗುದುಗುರಿ ನಡೆದೈತಿ ದೋಸ್ತ, ಗುದುಗುರಿ ನಡೆದೈತಿ.
ಹೌದು ರಾಮ್ ಕುಂಡಡಿ, ನೀ ಹೇಳೋ ಮಾತರ ಕರೆ ಐತಿ.
ಗುಲಾಬಿ ಅನ್ನೋ ಹುಡುಗಿ ಮ್ಯಾಗ ನಿನ್ನ ಮನಸ್ಸೈತಿ, ಆದ್ರ ಆ ಹುಡುಗಿ ಈಗಾಗಲೇ 6 ಮಂದಿ ಮದುವೆ ಆಗ್ಯಾಳ, 3 ಮಂದಿ ಹುಚ್ಚಿಡ್ಸ್ಯಾಳ. ಅಕ್ಕಿನ ಮದುವೆ ಆದ್ರ 3 ತಿಂಗಳದಾಗ ಬಿಟ್ಟು ಹೊಕ್ಕಾಳ.
ಅಲ್ಲೋ ರಾಮ್ ಕುಂಡಡಿ, ನೀ ಹೇಳೋ ಮಾತರ ಕರೆ ಐತಿ. ಅಂದಾಗ ನಿಮ್ಮೂರ್ ಯಾವುದು ಯಾವುದು ಅಂತೀನಿ.
ನೋಡು ಸ್ವಾಮಿ,
ನಿಮ್ಮನ್ನ ನೋಡಿದ್ರ ಸೇಮ್ ನಮ್ಮ ಪುಕ್ಲೇಶಿ ಹಂಗ ಕಾಣಿಸ್ತೀರಿ ನೀವು.
ನೋಡು ಸ್ವಾಮಿ, ನಾವು ನಮ್ಮೂರು ಗದಗತ್ರ ಗುದಗಂತ. ನಾವು ಯಾವ ಪುಕ್ಲೇಸಿನೂ ಅಲ್ಲ, ನಾವು ಭಕ್ತ ಆಂಜನೇಯ ಸ್ವಾಮಿ ಭಕ್ತರು. ಜೈ ಆಂಜನೇಯ. ನಾನಿನ್ನು ಬರ್ತೀನಿ ಸ್ವಾಮಿ.
ಏ ಏ ರಾಮ್ ಕುಡಿ, ತಡಿ ತಡಿ. ಅಲ್ಲೋ ಮಗನ,
ಹ್ಮ್.
ಕಾಲಾಗ ಕರಿದಾರ ಐತೆ ಅಂತ ಹೇಳ್ತಲ್ಲ, ಅಂದಾಗ ನೀ ನಮ್ಮ ಪುಗ್ಲೆ ಮಗನ ಅದಿ.
ಹೌದ್ ನೋಡು, ನನಗೂ ಇವನ್ ಮುಖ ನೋಡಿದ್ರೆ ಯಾಕೋ ಪುಕ್ಲೇನ್ ಅಂತ ಕಾಣಕತ್ತೈತಿ. ಏನಂದ ಬೇವರ್ಸಿ? ಅಲ್ಲ, ನಾ 6 ಮಂದಿಗೆ ಹುಚ್ಚಿಡ್ಸೀನಿ, 3 ಮಂದಿಗೆ ಮುತ್ತು ಕೊಟ್ಟೀನಿ, ನಿಮ್ಮಿಬ್ರಿಗೂ ಜಗಳ ಹಚ್ಚಿನ ಅಂತ ಹೇಳ್ತೇನೆ.
ಏ ಪುಗ್ಲೆ ನನ್ನ ಮಗನ, ನನ್ನ ಗುಲಾಬಿ ನಾ.